ಹೂವಿಲ್ಲದೊಂದೇ ಹೂವಿಗೋಗಲು
ಅಪ್ಪ ಮೊನ್ನೆ ಕೂರಲ್ಲಿ ಹುಡ್ಕಾಕಿ ಎಷ್ಟು ಪಾಡ್
ಅಂತೂ ಇಂತೂ ಕೊನೆಗೆ ಬಂದೇ ಬಿಟ್ರು.
ಗುಂಡಿ ಕಲ್ಲು ಮಣ್ಣು ಅಂತ ನೋಡಿದೆ
ಬೆಟ್ಟ ಎಲ್ಲ ಹತ್ತಿಸ್ಕೊಂಬಂದ.
ಬಾಗಲಿಗೆ ಬಾಳೆ ಕದಲೆ ಬಾಲೈಗೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ದೀವಿ ಮಂದೆ ಕುರಿ ಅವರ ಮಂದೆ ತಡೆದಿರುವಂತ ಜಾಗಕ್ಕೆ. ಇವರ ಲೈಫ್ ಸ್ಟೈಲ್ ಹೆಂಗಿದೆ, ಏನ್ ಮಾಡ್ತಾರೆ, ಏನ್ ದಿನಚರಿ ಏನು, ಇವತ್ತಿನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸ್ತೀವಿ.
ಬಾರ ಜಾಡೆ ಮುಂದಕ್ಕೂ ಬಾರ ಜಾಡೆ ಒಪ್ಪುಗಾರ ಮಗು ಬಾರ ಬಾಗಲಿಗೆ ಬಾ.
ಮಂದೆ ತಡೆದಿದ್ದೀರಾ? ಯಾರ ಜಮೀನು ಇದು?
ಇಲ್ಲೇ ಕೊಪ್ರಳ್ಳಿಯಾರ್ದು ಪುಟ್ಟಣ್ಣ ಅಂತ.
ಯಾವ ಯಾವ ಊರಿಂದ ಬಂದಿರೋದು ನೀವು?
ನಮ್ದು ಹಿರಿಯೂರು.
ಬರೀ ಅಲ್ಲಿಂದ ಬರೋವರೆಗೂ ಹಿಂಗೆ ಹೊಡ್ಕೊಂಡ್ ಬರ್ತೀರಾ ರೋಡಲ್ಲಿ?
ಹ್ಞೂ, ಊರಿಂದ ಬಂದು ಅಲ್ಲೆಲ್ಲ ತಡ್ಕೊಂಡು ಮೇವಿದ್ದಿತ್ತ ಮೇಯ್ಸ್ಕೊಂಡು.
ಅಲ್ಲಿ ಎಷ್ಟು ಇದ್ ಮಾಡ್ತಾರೆ ಅಂದ್ರೆ ಎಲ್ಲ ತಡ್ಕೊಂಡಂಗೆ ಅವರು ನಿಮ್ಗೆ ಏನಾದ್ರು ಪೇಮೆಂಟ್ ಕೊಡ್ತಾರಾ?
ಕೊಟ್ರೆ ಕೊಡ್ತಾರೆ.
ಎಷ್ಟೆಷ್ಟು ಕೊಡ್ತಾರೆ?
ಐನೂರು ರೂಪಾಯಿ ದುಡ್ಡು, ಹತ್ತು ಅಕ್ಕಿ, ಹತ್ತು ರಾಗಿ, ಹತ್ತು ಅಕ್ಕಿ ಮಾಡಿದ್ವಿ.
ಎಷ್ಟು ಮರಿಗಳಿದೆ ಅಲ್ಲಿ?
ಒಂದು ಒಂದು ಸಾವಿರ ಚಿಲ್ಲರೆ.
ಅಂದ್ರೆ ನಿಮ್ಮ ಒಬ್ರದೇನಾ ಅಥವಾ ಬೇರೆ ಬೇರೆ?
ಇದರಲ್ಲಿ ನಾವು ನಾಲ್ಕು ಮನೆ ಇದೆ.
ಅದ್ ಹೆಂಗ್ ಗೊತ್ತಾಗುತ್ತೆ ಇದ್ರಲ್ಲೆಲ್ಲ ಅವ್ರದ್ದು ಅಂತ?
ಈಗ ಅಲ್ಲೇ ಹೊಡಿತಿದ್ದಂಗೆ ಅವರು ಆ ಕಡೆ ಹೋಯ್ತಾರೆ, ನಮ್ಮ ಈ ಕಡೆ. ನಾವೇನು ಸುಖವಾಗಿ ಮೇಯಿಸ್ತೀವ, ನಾವೆಷ್ಟು ಅವನ ಅನುಕೂಲ ನೋಡ್ಕೊಂತೀವೋ ಅಷ್ಟಾಗೆ ಸುಖವಾಗಿ ಮೂರು ತಳ ಮರಿ ಆಗ್ತವೆ. ಇನ್ನೂರು ಕುರಿದ್ರೆ ನೂರೈವತ್ತು ಮರಿ ಆಗ್ತವೆ ನಿನಗೆ ಬರ್ತದೆ. ಅದರಲ್ಲಿ ನೂರೈವತ್ತು ಮರಿಯಲ್ಲೇ ಐದು ಲಕ್ಷ ಬಂದರೆ ಎರಡೂವರೆ ಲಕ್ಷ ಖರ್ಚಿಗೆ ಹೋಗುತ್ತೆ, ಎರಡೂವರೆ ಲಕ್ಷ ಉಳಿತೈತೆ.
ಬರೀ ಟಗರು ಮರಿ ಮಾರ್ತೀವಿ, ಹೆಣ್ಣು ಮರಿ ಹಂಗೆ ಇರ್ತವೆ.
ಹೆಣ್ಣು ಮರಿ ಉಳಿಸಂತೀವಿ.
ಆದ್ರಿಂದ ಹೆಣ್ಣು ಮರಿಯಿಂದ ನಮಗೆ ಒಂಚೂರು ಅದೇ
ಇನ್ನೂ ಜಾಸ್ತಿ ಮರಿಗಳು.
ಜಾಸ್ತಿ.
ಈ ವರ್ಷ ಇನ್ನೂರ್ ಮರಿ ನೀವು ಇನ್ನೂರ್ ಮರಿಲಿ ನೂರ್ ಮರಿ ಹೆಣ್ಣು ಮರಿ ಇಟ್ಕೊಂಡ್ರೆ ನೆಕ್ಸ್ಟ್
ಅದೇ ಇನ್ನೂ ನೂರು ಮರಿ ಜಾಸ್ತಿ ಡಬಲ್.
ಜಾಸ್ತಿ ಡಬಲ್ ಆಗುತ್ತೆ. ಅದ್ರಲ್ಲಿ ಐದು ಲಕ್ಷ ಇದ್ದಿದ್ದು ಹತ್ತು ಲಕ್ಷ ಆದಾಯ ಮಾಡಬಹುದು. ನಿಮ್ಗೆ ಟಿವಿ ನೋಡ್ತೀರಾ ಅಥವಾ ಏನು?
ಟಿವಿ ಬಾಬಿ ಎಲ್ಲಿ ನೋಡಕ್ ಹೋಗ್ತಾರೆ ಕಾಡಿನಲ್ಲಿ ಏನೋ ಸಾಯಂಕಾಲ ಟೈಮ್ ಇವ್ರು ಒಂದೊಂದ್ಸಲ ಮೊಬೈಲ್ ಇಟ್ಕೊಂಡು ನೋಡ್ತಾರೆ ಅಷ್ಟೇ. ಹಗಲ್ ಹಗಲ್ ಟೈಮ್ ಮಾತ್ರ ನಾವು ಕುರಿಯಕ್ಕೆ ಅವಕ್ಕೆ ನೀರಂತೆ ಮೇವಂತೆ ಫುಡ್ಡು ಸೌದೆ ನೀರು ಅಂತ ನೋಡ್ಕೊಂತ ಅಲ್ಲಿಗೆ ಸರಿ. ಅದು ನಮ್ಗೆ ಟೈಮ್ ಅದೇ ನಮ್ಗೆ.
ಕುರಿನ ಮಾತಾಡ್ಸ್ಬೇಕಂದ್ರೆ ಹೆಂಗ್ ಮಾತಾಡಿಸ್ತೀರಾ?
ಕುರಿ ನಾವು ಮಾತಾಡ್ತೀವಿ, ಕುರಿ ಟ್ರೀ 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 ಅನ್ಕೊಂಡು ಹೋಯ್ತಾ ಇರ್ತೀವಿ.
ಅವನ್ನ ಹೆಂಗೆ ಸಂಭಾಳಿಸ್ತೀರಾ ಅಂತ ಅವ್ರ ಜೊತೆ?
ಅದೇ ಹೊಡ್ಕೊಂಡು ಹೋಯ್ತೀವಿ. ಅಲ್ಲೇನೋ ಹೊಲ್ಕ್ ಹೋಯ್ತಿ ಅಂದ್ರೆ ಟ್ರೀ ಅಂತದಂಗೆ ಬರ್ತಾವೆ ಈ ಕಡೆ. ನಿಮ್ ಕಡೆ ಟ್ರೀ ಅಂದ್ರೆ ಏನು ಅಂತ ಕೇಳ್ತಾರೆ.
ಟ್ರೀ ಅಂದ್ರೆ ಮರ ಅಂತ ನಾವು.
ಮರ ಅಂತೀರ ನೀವು. ನಾವು ಟ್ರೀ ಅಂತಂದ್ರೆ ಇಲ್ಲ ಬರ್ತಾವೆ, ಇಲ್ಲ ಉರಿಯ ಅಂತೀವಿ.
ಉರಿಯ ಅಂದ್ರೆ?
ಅದೇ ಉರಿ ಆದ್ರೆ ಬರ್ತಾವೆ ಕುರಿ.
ಅಂದ್ರೆ ಅದ್ರ ಅರ್ಥ ಏನು?
ಅದು ಹೆಸರು ಅಷ್ಟೇ, ಉರಿ ಅಂದ್ರೆ ಬರೋದವು.
ಅದೇನಾರ ನಿಮ್ಮ ಮನೆತನ ಅಥವಾ
ಅದೇ ಮೊದ್ಲಿಂದ ನಮ್ಮ ಸಂಸ್ಥೆಯಿಂದಲೂ ಅದೇ ಬಂದಿದೆ.
ನಿಮ್ ಊರಲ್ಲೆಲ್ಲ ಇದೇನಾ?
ನಮ್ಮ ಊರಲ್ಲಿ ಎಲ್ಲ ಇದೆ, ಪ್ರತಿ ಒಂದ್ ಮನೇಲೂ ಇದೆ.
ವರ್ಷ ಆದ್ಮೇಲೆ ಮನೆಗೆ ಊರ್ಗ್ ಹೋಗಲ್ವಾ ನೀವು?
ಊರಿಗೆ ಹೋಗಲ್ಲ, ಹಿಂಗೆ ಹೊರಗಡೆನೆ ನಾವು ಜಾಸ್ತಿ ಇರೋದು.
ಅಂದ್ರೆ ಊರ್ಗ್ ಹೋಗೋದೇ ಇಲ್ವಾ?
ಊರಿಗೆ ಹೋಗೋದೇ ಇಲ್ಲ.
ನಾವು ಹೋಗಿ ಬರ್ತೀವಿ, ಕುರಿಗಳು ಇಲ್ಲೇ ಇರ್ತವೆ.
ಹಿಂಗೆ ಹಿಂಗೆ ಹಾಸನ ಸೈಟು ಇದು ಏರ್ಪೋರ್ಟು ಅಲ್ಲೆಲ್ಲ ಐತಲ್ಲ ಕಾಡಿನೆಲ್ಲ, ಹಿಂಗೆ ನಿನ್ನ ಮಳೆಗಾಲದಲ್ಲಿ ಕಾಡೆಲ್ಲ ಐತೆ, ಅಲ್ಲಿ ಒಂದ್ ತಗ ಗೂಡು ಹಾಕಿ.
ಅಲ್ಲ, ನೀವು ಊರು ಊರು ಹೋಗೋದೇ
ಇಲ್ಲ. ನಮ್ಮ ಕಡೆ ಎಲ್ಲ ಕಾಡು, ಚಿರತೆ, ಕಳ್ಳಿ ಜಾಸ್ತಿ.
ಜಮೀನು ಏನು ಇರಲ್ವಾ?
ಜಮೀನು ಐತೆ ಒಂದ್ ಸ್ವಲ್ಪ, ಎರಡು ಎಕರೆ ಮೂರು ಎಕರೆ ಇರೋದು. ಅಪರಾಗಿರೋದು ಬೋರು ಒಂದ್ಸಲ ಕೂಡ ಅವ್ರ ಅಟ್ಟಿ ಕಡೆ ಇಟ್ಟು ಚೆನ್ನಾಗಿದಾರೆ. ಅವ್ರು ಹಿಂಗಿಲ್ದಾರೆ ಹಿಂಗೆಲ್ಲ.
ನಮ್ ಕಡೆ ಮಳೆ ಕಡಿಮೆ ಕಾಣ.
ಮಳೆ ಇಲ್ಲ ನಮ್ಮ ಕಡೆ.
ಮಳೆ ಇರಲ್ಲ, ಮೇವಿರಲ್ಲ.
ನಿಮ್ ಕಡೆ ಇಷ್ಟದ ಕೆನ್ನಿ ಕೆರೆ ಕೆರೆಲೆ ನೀರು ಮೇವು ಐತೆ.
ಬಾರೆ
ನಮ್ಮ ಕಡೆ ಈಗ ಹೋದ್ರೆ ಅಕ್ಕಿ ಕುಡಿಯಕ್ಕೆ ಅಂತ ನೀರಿಲ್ಲ ನಮ್ಮ ಕಡೆ. ಈಗ ಕುಡಿಯೋ ನೀರಿಗೆ ಎಲ್ಲ ಟ್ಯಾಂಕರಲ್ಲಿ ಹೊಡಿತಾ ಇದ್ದಾರೆ ನಿಮ್ಮ ಪಂಚಾಯತಿಗಿಂತ ಈಗ ನಮ್ಮ ಕಡೆ.
ಈ ಜಳಕ್ಕೆ ಕುರಿಗಳೆಲ್ಲ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಕುರಿಗಳಿಗೆ?
ಔಷಧಿ ತರ್ತೀವಿ ನಾವು.
ಔಷಧಿ ತರ್ತೀರಾ? ಅಲ್ಲ, ಬಿಸಿಲಿಗೆ ಸಾಯೋದು ಆ ಥರದ್ದು ಏನಾದ್ರು?
ಬಿಸಿಲಿಗೆ ಏನು ಸಾಯಕ್ಕಲ್ಲ. ಈಗ ಬಿಸಿಲಿಗೆ ಅಬ್ಯಾಗ ಜ್ವರ ಆಯ್ತವೆ. ಜ್ವರ ಆಗ್ತದಾಗ ನಮ್ಮ ಮೆಡಿಸಿನ್ ತಗೊಂಬತ್ತೀವಿ. ಜ್ವರ ಆಯ್ತವ ಅನ್ನೋದು ಗೊತ್ತಾಗ್ಬಿಡುತ್ತಲ್ಲ, ಕಾಲು ಜ್ವರ ಬಾಯಿ ಜ್ವರ ಅಂತ ಅವನ ಮೆಡಿಸಿನ್ ತಂದ್ಬಿಟ್ಟು ಹಾಗೆ ಮೆಡಿಸಿನ್ ಹಾಕಿ.
ಇಲ್ಲಿ ನಿಮ್ಗೆ ಈ ಕಡೆ ನಾಯಿಗಳು ಇದ್ರದ್ದು ನಾಯಿ ಚಿರತೆ ಆ ಥರದ್ದೇನು ಸಮಸ್ಯೆ ಆಗಲ್ವಾ?
ಚಿರತೆ ಬಂದು ನಮ್ಮ ನಾಯಿ ಬಿಟ್ಕೊಳಕಲ್ಲ.
ನಾಯಿ
ಹಾ ಬಿಟ್ಕೊಳಕಲ್ಲ. ಆ ಚಿರತೆ ಗಾಳಿ ಬೊಗಳ್ತದಂಗೆ ಅವು ಬಂದು ಏನ್ ಮಾಡ್ತವೆ, ಸೀದಾ ಕುರಿ ಒಳಗೆ ಬಂದ್ಬಿಡ್ತವೆ ನಾಯಿಗಳು, ಹೋಗಕ್ಕಲ್ಲ. ಅವಾಗ ನಾವು ಬ್ಯಾಟ್ರಿ ಹಾಕೊಂಡು ಬಾಯ್ ಮಾಡ್ತೀವಿ.